Hi friends, welcome back to my channel. Yes, ಹಾಗೆ ಇವಾಗ ನಾವೊಂದು ಪೂಜೆಗೆ ಹೊರಡ್ತಾ ಇದ್ದೀವಿ. ಶನಿ ಪೂಜೆ ನಮ್ಮೂರಲ್ಲಿ ಅಂದರೆ ಹಸೆಬೆಲೆಯಲ್ಲಿ ನಡೀತಾ ಉಂಟು. ಎಸ್, ಹಾಗೆ ಅಲ್ಲಿಂದ ಒಂದು ಫಂಕ್ಷನ್ಗೆ ಕೂಡ ಹೋಗ್ಲಿಕ್ಕುಂಟು. ಎಸ್, ಸಾಧ್ಯವಾದರೆ ನಾನು ಡೀಟೇಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಎಸ್, ಹಾಗೆ ಇವಾಗ ಹೊರಟ್ವಿ. ಹಾಗೆ ನಮ್ಮ ಮನೆಯಿಂದ ಇವಾಗ ಎಲ್ಲರೂ ಹೊರಟ್ವಿ. ಹಾಗೆ ಮೊದಲು ಪೂಜೆಗೆ ಹೋಗಿ ಆನಂತರ ನಮ್ಮ ನೇಬರ್ಸ್ ಅವರದ್ದು ಮೆಹಂದಿ ಫಂಕ್ಷನ್ ಇದೆ. ಇಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ಹತ್ತಿರದಲ್ಲೇ ಅವರ ಮನೆ ಹತ್ತಿರ ಒಂದು ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ಅಲ್ಲಿ ಗ್ರೌಂಡಲ್ಲಿ ಮೆಹಂದಿ ಫಂಕ್ಷನ್ ಆಗುತ್ತೆ. ಹಾಗಾಗಿ ಪೂಜೆಗೆ ಹೋದ ನಂತರ ನೆಕ್ಸ್ಟ್ ಅಲ್ಲಿಂದ ನಾವು ಮೆಹಂದಿ ಫಂಕ್ಷನಿಗೆ ಹೋಗ್ಲಿಕ್ಕೆ ಉಂಟು. ಎಸ್, ಇವಾಗ ನಾವು ಪೂಜೆಗೆ ಹೊರಟ್ವಿ.
ನಿನ್ನೊಟ್ಟಿಗೆ ಕಳಿಸ್ತೇನೆ ಅಂತೇಳಿ ಇಬ್ಬರು ಕೂಡ ಜೊತೆಯಾಗಿ ಬ್ರಾಹ್ಮಣನ ಮನೆಗೆ ಹೋಗ್ತಾರೆ. ಬ್ರಾಹ್ಮಣನು ಹೋಗ್ತಾನೆ, ವಿಕ್ರಮಾದಿತ್ಯ ರಾಜನೂ ಜೊತೆಗೆ ಹೋಗ್ತಾನೆ. ಈ ಬ್ರಾಹ್ಮಣನ ಮನೆಯಲ್ಲಿ ವಿಕ್ರಮಾದಿತ್ಯ ರಾಜ ಕೊಟ್ಟಂತಹ ಈ ನಿಧಿಯ ಪೆಟ್ಟಿಗೆಯನ್ನು ಇಟ್ಟ ಕೂಡಲೇ ಭೂಮಿ ಇಬ್ಬಾಗವಾಗಿ ಹೊಡಿತಾನೆ.
ನಾಡು ಮುಂದೆ ಇಡೇ ಸೈನಿಕ.
ಆ ನಿಧಿ.
ಹಾಂ, ನಾವು ರೀಚ್ ಆದಾಗ ಪೂಜೆ ಸ್ಟಾರ್ಟ್ ಆಗಿತ್ತು. ಹಾಗೆ ನನ್ನ ಮಗಳಿಗೆ ಅವಳ ಫ್ರೆಂಡ್ ಕೂಡ ಸಿಕ್ಕಿದ್ಲು. ನೋಡಿ, ಇವಳೆ ಇವಳು ಒಟ್ಟಿಗೆ ಇವಳ ಜೊತೆನೇ ಕಲಿತಾ ಇರೋದಂತೆ. ಪ್ರತಿ ವರ್ಷ ಇಲ್ಲಿ ಶನಿ ಪೂಜೆ ಮಾಡ್ತಾರೆ. ಹಾಗೆ ನಾವು ಕೂಡ ನಮಗೆ ಸಾಧ್ಯವಾದಲ್ಲಿ ಪ್ರತಿ ವರ್ಷ ಇಲ್ಲಿಗೆ ಬರ್ತೇವೆ. ಎಸ್, ಹಾಗೆ ಇವಾಗ ಪೂಜೆ ಮುಗಿಯಿತು. ಪೂಜೆ ಎಲ್ಲ ಮುಗಿದು ಪ್ರಸಾದ ತಕ್ಕೊಂಡು ಇವಾಗ ನಾವು ಮೆಹಂದಿ ಫಂಕ್ಷನ್ಗೆ ಬಂದ್ವಿ. ನೋಡಿ, ನಾನು ಹೇಳಿದ್ನಲ್ವ, ಇಲ್ಲೇ ಲೈಟಿಂಗ್ಸ್ ಎಲ್ಲ ಹಾಕಿ ಒಂದು ಗ್ರೌಂಡಲ್ಲಿ ಫುಲ್ ಡೆಕೋರೇಷನ್ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಂದರೆ ನೋಡಿ. ಎಸ್, ಹಾಗೆ ಇವಾಗ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಮೆಹಂದಿ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಎಸ್, ಹಾಗೆ ಮೆಹಂದಿ ಫಂಕ್ಷನ್ ಇದು ಕೆಲವೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನೋಡ್ಕೊಂಡು ಬನ್ನಿ.
ಅಪರೂಪ ಬರ್ಪಿನ ಬಿನ್ನೆರೆ ಗತ್ತ ಗಡಿ ಗಡಿ ಬರ್ಪಿನ ಬಿನ್ನೆರೆಗೋಸ್ಕರ ಪನ್ನೀರ್ದಲ್ಲಿ ತಪ್ಪಿದ್ರ ಮಾಬುಬ್ಬಲು ಅಂಜ ಪಂಡನ ಬಿನ್ನೆರೆ ಗಟ್ಟಂದ ಗುಲ್ವರ್ಚಿ ಬಿನ್ನೆರೆ ಪೋಪಿನ ಪೋಲೆ. ಓಕೆ ಜಿ ಎಸ್ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂಚನೆ ಈತ ಕಾರ್ಯಕ್ರಮದ ಸೆಲೆಬ್ರಿಟಿ ನೆಚ್ಚಿನ ನಮ್ಮ ದೀಪಕ ನಡು ವೇದಿಕೆದ ಮಿತ್ತ ಚಾವಡಿಗಳ ಮಾತ್ರ ಗ್ರ್ಯಾಂಡ್ ಅದು welcome ಮಲ್ಪಡು. ದಾಯ ಬಣ್ಣ ದಾಯ ಬಣ್ಣ ಇಡೀ ನಮ್ಮ ಅರ್ನ ಮದ್ರಿಂಗಿದ ಲೇಸ್ ಮದ್ರಿಂಗಿದ ಲೇಸ್ ಬಂದ ನಾವು.
ಒಂಜಿ ಕಾಣಿಕೆ ಕೊರೊಂದುಲ್ಲ. ಅಂಚನೆ ಯಾರು ಸ್ಟೇಜಿಗೆ ಬತ್ತಂತೆ ದೊಡ್ಡ ಕೇಳೊಂದುಲ್ಲ.
ಎಸ್, ಫೈನಲಿ ಮೆಹೆಂದಿ function ಮುಗೀತು. ಇನ್ನೇನು ನಾವು ಮನೆಗೆ ಹೊರಟ್ವಿ. ಎಸ್, ಹಾಗೆ ಇದು ನಮ್ಮ ಅತ್ತೆ ಹಾಗೂ ಅತ್ತೆ ಮಗ ನೋಡಿ, ನಮ್ಮ ಹ್ಯಾಂಡ್ಸಮ್. <laughs> ಎಸ್, ಹಾಗೆ ಫೈನಲಿ ನಾವು ಇವಾಗ ಮನೆಗೆ ಹೊರಟ್ವಿ. ಹಾಗೆ ನೆಕ್ಸ್ಟ್ ಡೇ, ಇದು ಆ್ಯಕ್ಚುಲಿ ಆಗಿದ್ದು Saturday Saturday night mehndi function ಆಗಿತ್ತು. ಹಾಗೆ ಇನ್ನು ನೆಕ್ಸ್ಟ್ ಡೇ ವಿಡಿಯೋ ಬಂದು next day lunch special chicken kebab, ಹಾಗೆ ಕೋರಿ ರೊಟ್ಟಿ ಸಾರು, ಕೋರಿ ರೊಟ್ಟಿ ಹಾಗೆ ಚಿಕನ್ ಸಾರು ಮಾಡಿದ್ದೆ. ಹಾಗೆ ಮತ್ತು ನಮಗೆ ಆಫ್ಟರ್ನೂನು ಕುಣಿತ ಭಜನೆಗೆ ಹೋಗಲಿಕ್ಕಿತ್ತು. ಹಾಗೆ ಅಂದರೆ ಇನ್ನೇ ನೆಕ್ಸ್ಟ್ ನಮ್ಮ ದೇವಸ್ಥಾನದಲ್ಲಿ ದುರ್ಗಾ ಪೂಜೆ ಇದೆ, ಹಾಗೆ ಏಕಹ ಭಜನೆ ಕೂಡ ಇದೆ. ಹಾಗೆ ಆ ದಿವಸ ಮಕ್ಕಳಿಂದ ಒಂದು ಸಣ್ಣ ಕುಣಿತ ಭಜನಾ ಕಾರ್ಯಕ್ರಮ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಹೇಗಾಗುತ್ತೆ ಅಂತೇಳಿ. ಯಾವುದೇ ಒಂದು ಕಾರ್ಯಕ್ರಮ ನಾವು ಕೊಡಬೇಕಂದ್ರೆ ನಮಗೆಲ್ಲರ ಸಪೋರ್ಟ್ ಬೇಕಲ್ವಾ? ಸಪೋರ್ಟ್ ಇಲ್ಲದಿದ್ದರೆ ಸಾಧ್ಯನೇ ಇಲ್ಲ. ಹಾಗೆ ನಮಗೆ ಸಪೋರ್ಟ್ ಸ್ವಲ್ಪ ಕಡಿಮೆನೇ ಇದೆ ಅಂತ ಹೇಳ್ಬೋದು, ಬಟ್ it's okay, ಪರವಾಗಿಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೀವಿ.
ಎಸ್, ಹಾಗೆ ಆ ಕ್ಲಿಪ್ಪಿಂಗ್ಸನ್ನು ಕೂಡ ಕೆಲವೊಂದು ಮಕ್ಕಳು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದರು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ಈ ಸಿಂಪಲ್ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ವೀಡಿಯೋಸನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. Thank you.